ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು ಎಳ್ಳಿನ ಜೋಳ ತೊಗೊಂಡು ಎಳ್ಳು ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಎಳ್ಳು ತುಂಬ ಚೆನ್ನಾಗಿ ಮಾಡ್ಕೋಬೋದು ಮನೆಯಲ್ಲೇ ಸುಲಭವಾಗಿ ಈಸಿಯಾಗಿ. ಇದು ಎಳ್ಳಿನ ಜೋಳ ಅಂತ ಸಿಗ್ತದೆ. ಬೀಜ ಇದು ಬೀಜ ಬೆಳೆಯೋರ ಕಡೆ ತುಂಬ ಧಾರಾಳವಾಗಿ ಸಿಗ್ತದೆ. ಈ ಕಡೆ ನಮ್ಗೆ ಸ ಮಲೆನಾಡು ಕಡೆ ಬೆಳೆಯಂಗಿಲ್ಲ, ಆ ಕಡೆ ಉತ್ತರ ಕರ್ನಾಟಕದ ಕಡೆ ತುಂಬ ಬೆಳೀತಾರೆ, ಆ ಕಡೆಗೆ ಸಿಗ್ತದೆ. ನೀವು ಬೇಕಂದ್ರೆ ಹೋಗಿ ಸೂಪರ್ ಮಾರ್ಕೆಟಲ್ಲಿ ಇಲ್ಲ ಮೂರಲ್ಲಿ ಕೇಳಿದರೂ ಕೂಡ ಸಿಗ್ತದೆ. ಇದು ತಂದು ಅಳ್ಳು ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಪಂಚಮಿ ಹಬ್ಬದ ಸ್ಪೆಷಲ್ಲಾಗಿ ಮೇನಾಗಿ ಬೇಕಾಗಿರುವಂಥ ಅಳ್ಳು ಯಾವ ಥರ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳುವ. ಇಲ್ಲೇ ಮುಂಚೆನೇ ಕ್ಲೀನ್ ಮಾಡಿ ಹಸನು ಮಾಡಿ ತೊಗೊಂಡಿದ್ದೀನಿ. ಧೂಳೆಲ್ಲ ಇರ್ತೈತಿ, ಕ್ಲೀನ್ ನೀಟಾಗಿ ಕ್ಲೀನ್ ಮಾಡಿ ತೊಗೊಂಡ್ಬಿಟ್ಟಿನಿ. ಒಂದು ಒಂದು ಸೇರು ಆಗ್ತದೆ ಇದು. ನೋಡಿರಿ, ಈಗ ಒಂದು ಸೇರಿನಷ್ಟು ಜೋಳ ತೊಗೊಂಡಿದ್ದೀನಲ್ಲ, ಇದನ್ನು ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. ಈ ಸೈಡ್ ಒಂದು ಲೀಟ್ರ್ನಷ್ಟು ಆ ನೀರಿಗೆ ಹಾಕ್ಕೊಳ್ಬೇಕು. ನೋಡಿರಿ, ಈ ರೀತಿ ನೀರು ಕುದಿ ಬರುವಾಗ ಜೋಳ ಹಾಕ್ಕೊಳ್ಬೇಕು. ನೀವು ಎಷ್ಟು ತೊಗೊಂಡು ಎಷ್ಟು ಮಾಡ್ಕೊತೀರ ಅನ್ನೋದ್ಮೇಲೆ ಡಿಪೆಂಡ್ ಆಗ್ತದೆ. ಸ್ವಲ್ಪ ಬೇಕಾದರೆ ಸ್ವಲ್ಪನೂ ಮಾಡ್ಕೋಬೋದು, ಜಾಸ್ತಿ ಬೇಕಂದರೆ ಇದಕ್ಕಿಂತ ಜಾಸ್ತಿನೂ ದೊಡ್ಡ ಪಾತ್ರೆ ಇಟ್ಟು ಮಾಡ್ಕೋಬೋದು. ಈಗ ಜೋಳ ಹಾಕಿದ ಮೇಲೆ ಒಂದು ಸಲ ಕೈಯಾಡಿಸ್ಕೊಂಡಿರ್ಬೇಕು. ಒಂದು ಸಲ ನೀಟಾಗಿ ಕೈಯಾಡಿಸಿ ಪಟ ಪಟ ಅಂತ ಒಂದು ಕುದಿ ಬರಬೇಕಷ್ಟೇ. ಅದು ಜಾಸ್ತಿ ಏನು ಕುದಿಲಿಕ್ಕಿಲ್ಲ. ಉಕ್ಕುರ್ಸೋದಂತ ಹೇಳ್ತಾರೆ ನಮ್ಮ ಕಡೆ ಇದನ್ನು. ಜೋಳ ಉಕ್ಕುರ್ಸಿ ಹಾಕಿ ಅಳ್ಳು ಮಾಡುವಂಥದ್ದು. ಇದು ಒಂದು ಕುದಿ ಬರಬೇಕಷ್ಟೇ, ಜಾಸ್ತಿ ಏನು ಕುದಿ ಬರಲಿಕ್ಕಿಲ್ಲ. ನೋಡಿರಿ, ಇಷ್ಟಾದರೆ ಸಾಕು. ಇದನ್ನು ಕಡೆಗೆ ತೆಗೆದು ಬಿಡ್ಬೇಕೀಗ, ಕುದಿಸ್ಲಿಕ್ಕಿಲ್ಲ ಇದನ್ನು. ಇಷ್ಟ ಒಂದು ಕುದಿ ಬಂದರೆ ಸಾಕು, ಉಕ್ಕುರ್ಸೋದಂತ ಹೇಳ್ತಾರೆ ಇದನ್ನು. ಈ ಥರ ಉಕ್ಕುರ್ಸ್ಕೊಂಡ್ಮೇಲೆ ಅಳ್ಳು ತುಂಬ ಚೆನ್ನಾಗಿ ನೀಟಾಗಿ ಬರ್ತೈತಿ. ನೋಡಿ, ಇಷ್ಟಾದಮೇಲೆ ಸಾನಿಗೆ ತೊಗೊಂಡಿದ್ದೀನಿ, ಒಂದು ಬೋಗಾನಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಬಸ್ಕೊಂಡ್ಬಿಡ್ಬೇಕು. ಅದನ್ನ ಗ್ಯಾಸ್ ಆಫ್ ಮಾಡಿದ್ದೀನಿ, ಬಸ್ಕೊಂಡ್ಬಿಡ್ತೀನಿ. ನೋಡ್ರಿ, ಒಂದು ಬೋಗಾನಿ ಇಟ್ಟಿದ್ದೀನಿ ತಳಗಡೆ, ಮೇಲೆ ಸಾನಿಗೆ ಇಟ್ಟಿದ್ದೀನಿ. ತೊಗೊಂಡು ಹುಷಾರಾಗಿ ಬಸ್ಕೊಂಡ್ಬಿಡ್ಬೇಕು. ನೀರು ಸಿಡಿತಾ ಇರ್ತದೆ, ಬಿಸಿ ಇರ್ತೈತಿ. ಈ ಥರ ನೀರು ಬಸಿಯೋ ತನಕ ಬಿಡ್ಬೇಕು ಇದನ್ನು. ಆಮೇಲೆ ಒಯ್ದು ಒಂದು ಕಾಟನ್ ಬಟ್ಟೆ ಹಾಸಿ ಪ್ಯಾನ್ ತಳಗೆ ಹಾರಾಕಬೇಕು. ಬಿಸಿಲಲ್ಲೆಲ್ಲ ಪ್ಯಾನ್ ತಳಗಡೆ ಹಾರಾಕಿ ಒದ್ದೆ ಹಾರಿದರೆ ಸಾಕು. ನೋಡ್ರಿ, ನೀರೆಲ್ಲ ಬಸ್ತಿದೆ. ಈಗ ಒಂದು ಬಟ್ಟೆ ಹಾಸಿ ಹಾರಾಕ್ಬೇಕು ಇದನ್ನು. ನೋಡ್ರಿ, ಇಲ್ಲಿ ಒಂದು ಬಟ್ಟೆ ಹಾಸಿದ್ದೀನಿ. ಈ ಬಟ್ಟೆದಾಗ ಈ ಥರ ಹಾಕಿ ಕೆಟ್ಟ ಅದು ಒದ್ದೆ ಆರೋ ತನಕ, ದೇವ ಆರೋ ತನಕನೂ ಬಿಟ್ಟು ಬಿಡಬೇಕು. ತಂಬಳ ಎಲ್ಲ ಹೋಗಬೇಕು. ಅಗಲ ಮಾಡಿ ಪ್ಯಾನ್ಗಳಿಗೆ ಚೆನ್ನಾಗಿ ತಂಬಳ ಆರೋ ತನಕ ಬಿಟ್ಟು ಕೆಟ್ಟ ಆಮೇಲೆ ಅಳ್ಳು ಹುರಿಯುವಂಥ ಕ್ರಮ. ಈ ರೀತಿ ತಳ್ಳಗೆ ಹಾರಾಕಿ ಒಂದು ಎರಡು ಗಂಟೆ ಒಂದು ಗಂಟೆ ಬಿಟ್ಟರೆ ಸಾಕು. ಒದ್ದೆ ಎಲ್ಲ ತಂಬಳ ಎಲ್ಲ ಆರಿಬಿಡುತ್ತೆ. ಆಮೇಲೆ ಅಳ್ಳು ಹುರಿ ಜೋಳ ಆರಿದೆ, ಈ ಥರ ಆರಬೇಕು. ದ್ಯಾವ ತ್ಯಾವ ಎಲ್ಲ ಹೋಗಿದೆ. ಈಗ ಒಂದು ಪುಟ್ಟೆಯಲ್ಲಿ ತುಂಬ್ಕೊಂಡು ಇಟ್ಕೊಂಡಿದ್ದೀನಿ. ಅದೇ ಅರ್ಬಿನ ಹಾಸಿ ಅಳ್ಳು ಹಾಕಲಿಕ್ಕೆ ಇಟ್ಕೊಂಡಿದ್ದೀನಿ. ನೀವು ಪುಟ್ಟೆಯಲ್ಲಿ ಬೇಕಾದ್ರೆ ಹಾಕ್ಕೋಬೋದು, ಈ ಥರ ಬಟ್ಟೆ ಹಾಕಿ ಬಟ್ಟೆಯಲ್ಲಿ ಬೇಕಾದ್ರೆ ಹಾಕ್ಕೋಬೋದು. ಬಟ್ಟೆಯಲ್ಲಿ ಹಾಕಿದ್ರೆ ಸುಲಭ ಹಾಕಲಿಕ್ಕೆ, ಅದಕ್ಕೋಸ್ಕರ ನಾನು ಬಟ್ಟೆಯಲ್ಲೇ ಹಾಕ್ತಾಯಿದ್ದೀನಿ. ಇದನ್ನು ಹುರಿಲಿಕ್ಕೆ ಅರ್ಬಿ ಸಿದ್ಧ ಮಾಡ್ಕೊಂಡಿದ್ದೀನಿ. ಕಾಟನ್ ಅರ್ಬಿನೇ ಹಾಕ್ಬೇಕು ಇದಕ್ಕೆ. ಈ ಥರ ಲುಂಗಿ ಅರ್ಬಿ ಆಗಲಿ, ದಪ್ಪಂದು ಒಲಿ ಅರ್ಬಿ ಆಗಲಿ ತೊಗೊಳ್ಬೇಕು. ಇವು ಆ ಕಡೆ ಈ ಕಡೆ ಹಿಡ್ಕೊಂಡು ಹುರಿಲಿಕ್ಕೆ.
ಕಾಟನ್ ಅರ್ಬಿನ ಆಗಬೇಕು, ಪಾಲಿಸ್ಟರ್ ತೊಗೊಳಕ್ಕೆ ಹೋಗಬೇಡಿ, ಹತ್ಕೊಳ್ತಾವು. ನೋಡಿ ಈಗೆಲ್ಲ ಸಿದ್ಧವಾಗಿದೆ, ಹುರ್ಕೊಳ್ಳುವ ಈಗ ಎಳ್ಳು. ನೋಡಿ ಎಳ್ಳು ಹುರಿಲಿಕ್ಕೆ ಗ್ಯಾಸ್ ಮೇಲೆ ಹುರಿತಿದ್ದೀನಿ ನಾನು. ಒಲೆ ಇತ್ತಂದ್ರೆ ಒಲೆ ಮೇಲೆ ಕೂಡ ಹುರ್ಕೋಬೋದು, ಪುಟ್ಟಿ ತಳ ತುಂಬಿಕ್ಯಾಟ. ಈಗ ದೊಡ್ಡದಾಗಿ ಒಂದು ಪಾತ್ರೆ ತೊಗೊಂಡಿದ್ದೀನಿ ಕಡಾಳಿಗೆ ದೊಡ್ಡದಾಗಿ. ಇದು ದಪ್ಪ ತಳ ಇರುವಂಥದ್ದೇ, ಆದಷ್ಟು ದಪ್ಪ ತಳ ಇರುವಂಥದ್ದು ತೊಗೊಂಡ್ರೆ ಒಳ್ಳೆಯದು. ಈಗ ಇದನ್ನು ಜೋಳ ತೊಗೊಂಡು ಎಷ್ಟಪ್ಪ ಅಂದ್ರೆ ಇಷ್ಟಿಷ್ಟು ಹಾಕ್ಕೊಳ್ಬೇಕು. ನಮ್ಮ ಕೈಲೇ ಒಂದೊಂದು ಮುಷ್ಟಿ ಅಲ್ಲ, ಒಂದೊಂದು ಸರಿ ಇಷ್ಟು ಹಾಕ್ಕೊಂಡು ಕೈ ಬಿಡದೆ ಕೈಯಾಡಿಸ್ತಾನೆ ಇರಬೇಕು. ನೋಡ್ರಿ ಈಗ ಜೋಳ ಹಾಕಿ ಆಗಿದೆ. ಈ ಥರ ಕಾಟನ್ ಬಟ್ಟೆಲೆ ಕೈಯಾಡಿಸ್ತಾನೆ ಇರಬೇಕು. ಅವು ಚಟಪಟ ಚಟಪಟ ಅಂತ ಸಿಡಿತಾ ಇದ್ದಾಗ ಅದು ದಪ್ಪಂದು ಬಟ್ಟೆಯನ್ನು ತೊಗೊಂಡಿದ್ದು ಲುಂಗಿ ಬಟ್ಟೆ, ಅದನ್ನು ಅದ್ರ ಮೇಲೆ ಹಾಕಿ ಹಂಗೆ ಕೈಯಾಡಿಸ್ತಾ ಇರಬೇಕು. ನೋಡಿರಿ ಕೈಯಾಡಿಸ್ತಾನೆ ಅದೀನಿ. ಈಗ ಸಿಡಿತಾ ಇದೆ ನೋಡಿ. ಈ ಥರ ಸಿಡಿಯೋ ಹೊತ್ನ್ಯಾಗ ಇನ್ನೊಂದು ಚೂರು ಸಿಡಿತೈತೆ ಲಟಪಟ ಲಟಪಟ ಅಂದಾಗ ನೀವು ಈ ಥರ ಬಟ್ಟೆ ಹಾಕ್ಕೊಂಡ್ಬಿಡ್ಬೇಕು. ತುಂಬ ಚೆನ್ನಾಗಿ ಹಾಕೋ ಹಳ್ಳು. ನೋಡಿ ಇನ್ನೇನು ಸಿಡಿತಾ ಬಂತು, ಹಿಂಗೆ ಬಟ್ಟೆ ಹಾಕ್ಕೊಂಡು ಮೇಲೆ ಈ ಥರ ಬಟ್ಟೆ ಹಾಕ್ಕೊಳ್ಬೇಕು. ಸ್ವಲ್ಪ ಒತ್ತಿ ಅಲ್ಲ, ಮೇಲಿಂದ ಮೇಲೆ ಕುಕ್ಕರ್ಸಿ ಈ ಥರ ಕೈ ಆಡಿಸ್ಕೊಳ್ಬೇಕು. ಅಂದ್ರೆ ಅರಳು ಚೆನ್ನಾಗಿ ಪಟ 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 ಅಂತ ಬರ್ತಾವೆ. ನಿಮ್ಗೆ ತೋರಿಸ್ತೀನಿ ನಾನು, ಎಲ್ಲಿ ಇದೇ ಸ್ಕಿಪ್ ಮಾಡೋದಿಲ್ಲ, ಫುಲ್ಲು ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಥರ ಹುರಿಬೇಕು. ನೋಡಿರಿ ಯಾವ ಥರ ಸೌಂಡ್ ಬರ್ತಾಯಿದೆ. ಈ ಥರ ಕುಕ್ಕರ್ಸಿ ಬಟ್ಟೆ ತೊಗೊಂಡು ಒತ್ತಿ ಕೈಯಾಡಿಸ್ಲಿಕ್ಕಿಲ್ಲ, ಹೀಗೇನೆ ಅಳಗಾಡ್ಸ್ತಾ ಇರಬೇಕು, ಅಂದ್ರೆ ಹೊತ್ತೋದಿಲ್ಲ. ಉರಿಯನ್ನು ಮಧ್ಯಮ ಉರಿ ಇಟ್ಕೊಳ್ಳಿ, ಸಣ್ಣ ಉರಿನೂ ಅಲ್ಲ ಜಾಸ್ತಿ ಉರಿನೂ ಅಲ್ಲ. ಅದಷ್ಟು ಚೆನ್ನಾಗಿ ಆಗಿ ಬರ್ತದೆ ಎಳ್ಳು. ಅದಾದ ಲಟಪಟ ಲಟಪಟ ಅಂತ ನಿಂತಂದ್ರೆ ದಕ್ಷಿಣಕ್ಕೆ ತೆಗೆದು ಬಟ್ಟೆಯಲ್ಲಿ ಹಾಕಿಬಿಡ್ಬೇಕು. ನೋಡಿ ಈಗೇನು ಆಯ್ತು ನೋಡ್ರಿ ಅದು. ನೋಡ್ರಿ ಇನ್ನೇನು ಆಯ್ತು ನೋಡ್ರಿ, ಈ ಥರ ಆಗಬೇಕು. ಈಗ ಸೌಂಡ್ ಕಡಿಮೆ ಅಂತ ಈ ಟೈಮ್ನಲ್ಲಿ ಬಟ್ಟೆ ತೆಗಿಲಿಕ್ಕೆ ಹೋಗಬೇಡಿ, ಬಟ್ಟೆ ಸಮೇತನ ತೆಗೆದು ಅರ್ಬಿಯಲ್ಲೇ ಹಾಕಿದ್ರೆ ಆಯಿತು. ನೋಡ್ರಿ ಈಗ ಯಾವ ಥರ ಆಗಿದೆ, ತುಂಬ ಚೆನ್ನಾಗಿ ಬರ್ತದೆ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಅರಳು. ಈ ಪಂಚಮಿ ಅಜ್ಜ ಹಬ್ಬಕ್ಕೆ ಸ್ಪೆಷಲಾಗಿ ಮಾಡುವಂಥ ಅರಳು ಇದು. ನೋಡಿ ಇದೇ ಇದೇ ಥರ ಎಲ್ಲವನ್ನು ಮಾಡಿ ತೋರಿಸ್ತಾ ಎಲ್ಲ ಹುರಿದಾಯ್ತು, ಯಾವ ಥರ ಆಗಿದೆ, ಒಂದು ಜೋಳ ಆಗಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಅರಳು.
ನೋಡ್ರಿ.
ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.